ಹಪ್ಪಳಿಸಿ ದರ್ಪವನ್ನು ತಪ್ಪದೆ ಶಬ್ದದೆ ದಾಟಿ ಶರ್ಪಗಳನ್ನು ಗರ್ಗರಣೆ ತಿರುಗಿಸಿ ಅಪ್ಪರಿಸಿ ಸಿಂಹದನಿಗೆ ಮರೆ ತೂಪಿದ್ದು ಚಂದ್ರ ಮಂಡಲಗಳನ್ನು ಪಿಡಿದು ಕೈ ತಾಳಿಯ ಮನುಷ್ಯ ಅಷ್ಟದಿ ಪಾಲಕರನ್ನು ಗಕ್ಕನೆ ಸೆಡೆಗಳನ್ನು ಬಿಡಿಸಿ ಈ ಪಲಾಯನ ಮಾಡುವೆನು. ಸನ್ಮುಖದಲ್ಲಿ ನಿಂತು ವಿಚಾರ ಮಾಡುವ ನೀನು ನರಳ ಚರಣೆ ಧರ್ಮದಿಂದ ಗರ್ಗರಣೆ.
ಅಟ್ಟದ ಮೇಲೆ ನಿಂತು ಕಟ್ಟಿಸಿ ಮಾತನಾಡುವ ಸೊಟ್ಟ ಸಾರಥಿ ನಿನಗಂತರ ದೇವ, ನಿನ್ನ ನಾಮಾಂಕಿತವನ್ನು ಹೇಳು.
ಜೈ ಸಾರಥಿ, ನಾವು ದಾರಂದ್ರೆ ಎಣ್ಣೆಯ ಪಲ್ಯದ ನಾಮವನ್ನು ಪೆಸರಿಸಿ ಕೇಳುವಂತನಾಗು. ಜೈ ಸಾರಥಿ, ಸೋಕಿನ ವೈರಗಳನ್ನು ಗಜ ಪಾತ್ರಕ್ಕೆ ಒಕ್ಕಿ ಮರೇಶಿ ಮಧು ಹರ್ಬಟ ಮಗೈತ ಕಿಲ ಕಿಲ ಎಂದು ಜೈಕಾರ ನಾಟವನ್ನು ಮಾಡುತ್ತಾ ಗಕ್ಕಣೆಯನ್ನು ಉಕ್ಕೋರೋಷ ಅಗ್ನಿಗೆ ಪಟಲಿಂಗ ತೆನೆಗಳನ್ನು ವೈರಿಯ ಗದಿಯಿಂದ ಪದ್ಮದಲ್ಲಿ ಚೆದರಿಸಿ ಜಲೈ ಸಾರಥಿ, ಎನ್ನ ಹೊಣವನ್ನು ಕಂಡು ಪಂಕಾಜ ಮಿಗಿರನು ಸಂಕಾಟವನ್ನು ಬಿಟ್ಟು ಪಂಕಾಜನಂಗ ಸಂಕೇತ ಭವನಕ್ಕೆ ಒಣ ಒಣ ಎಳಿಸಿ ಮದಕಳ ಮಸ್ತಕದ ಮಣಿ ಸರಾಸರಿಯರನ್ನು ವಿಸ್ಮರಿಸಿ ದುಃಖತರಾದರು. ಜಲೈ ಸಾರಥಿ, ಜಲೈ ಸಾರಥಿ, ಚಂಡ ಪ್ರಚಂಡ ಬಪ್ಪರೆ ಪಾಟೋರೆ ಹೈವರಿಗೆ ಗಂಡ ನಾನೇ ರಥರೂಢಿನಾಗಿ ಮೆರೆಯುವ ಆ ಬಾಲಿಯ ಹೃದಯದಲ್ಲಿ ಮಜ ಗಜವನ್ನು ಗಂಡ ಸ್ಥಾನದಿಂದ ಒಪ್ಪುವ ದುಡ ಕುಂಜ ಎಂಬ ವೈರಿಗಳಿಗೆ ಕೈಯನ್ನು ಹಾಕಿ ಗಂಡಗಲಿ ಎಂಬ ಪದಗಳಿಂದ ನಮ್ಮ ಮಾತು ನಾವೇ ನೆನೆಸಿ ಮೆರೆಯುವ ಎಲ್ಲ ಸಾರಥಿ ಕೇಳಿದೆಯಾ?
ಎಲೈ ಸಾರಥಿ, ಈ ಭೂಮಂಡಲಕ್ಕೆ ಅಧಿಪತಿಯಾದ ಧೃತರಾಷ್ಟ್ರನ ಮೈಪಲರ ಪಟ್ಟದ ಅರಸನಾದ ಗಾಂಧಾರಿ ಗರ್ಭದಲ್ಲಿ ಚಂದ್ರನಂತೆ ಉದಯಿಸುವ ದಿವ್ಯ ಪುತ್ರಧರನ್ನು ಕೇಳುವ. ಜಲೈ ಸಾರಥಿ, ಇನ್ನ ನನ್ನ ನಾಮವು ನಿನಗೇನು ಗೋಚರವಾಗಲಿಲ್ಲವೇ? ಜಲೈ ಸಾರಥಿ, ವಿಸ್ತರಿಸುವನು ಚಿತ್ತ ಬಿಟ್ಟು ಕೇಳು.
ಹೇಳ್ರಿ.
ಜಲೈ ಸಾರಥಿ, ವೈರಗಳನ್ನು ಕಾಂಡರೆ ಎನ್ನ ಕುನಿಯುವ ಎಳೆ ಮೀಸೆಗಳನ್ನು ಬಾಕ ತೋಳಂತೆ ನೆರಿದಾಡೋರು ಮಿಕ್ಕಿದ ಶಾಂತಿಯಿಂದ ಚಕ್ರದಿಂದ ಪಿಡಿದು ಪುಂಡ ದುಶ್ವಾಸನೆಯಿಂದ ಕೈ ಎತ್ತಿ ಜೈ ವೀರ ವಸಂತನ ಸಾರಥಿ ಅತಿ ಜಾಗೃತಿ.
ಏನಂದಲ್ರೇ ಮಾಸ್ತರ್ ಸಾಬ್? ಮಾಸ್ತರ್ ಸಾಬ್, ಏನಂದ?
ಓ. ರೂಪ ದುಸ್ವಾಸ ಏನ್ ಪುಂಡ ದುಸ್ವಾಸ ಅಂತ ನೋಡಪ್ಪ, ಒಳ್ಳೆ ಬಂದಂಗ ಆಯ್ತು.
ಊಪ ದೂಸುವಾಸ ನನ್ನ ಸ್ವಾಮಿ ಮಾಸ್ತರ್ ಸಾಬ್ ಮತ್ತೆ ಆಸೆ ಹೋಗ್ತೈತಲ್ಲ. ಈಗ ಕೈನೇ ಕಾಲಿಲ್ಲ, ಬಾಯಿನೇ ಕಾಲಿಲ್ಲ ಮಾಸ್ತರ್ ಸಾಬ್. ಊಪ ದುಸ್ವಾಸ ಆದ್ರೆ ಒಳ್ಳೇದಾಯ್ತಿರ್ತೈತಿ. ಅಂದವಾದ ಮಂದಿರವನ್ನು ಬಿಟ್ಟು ಸುಂದರ ಸಭಕ್ಕೆ ಬಂದ ಕಾರಣವೇ?
ಜಲೈ ಸಾರಥಿ, ನಮ್ಮ ರಾಜಮಂದಿರ ಬಿಟ್ಟು ಈ ಸುಂದರವಾದ ಸಭೆ ಮಂದಿರಕ್ಕೆ ಬಂದು ಕಾಣುವೆನಂದ್ರೆ ಎನ್ನಯ್ಯ ರಾಜನದ ದುರ್ಯೋಧನ ಕರ ಕಳಿಸಿದ ಕಾರಣ ಇಲ್ಲಿಗೆ ಬರೋಣ ಸಾರಥಿ ಅತಿ ಜಾಗೃತಿ.
ಹೌದಾ?
ನಮನ ಮಹಾಗ್ರಜರೇ, ನಿನ್ನ ಪಾದಕ್ಕೆ ವಂದಿಸುವನು. ಆ ಏ ಅಣ್ಣಯ್ಯ, ಎನ್ನಯ್ಯ ಯಾತಕ್ಕೆ ಕರೆಸಿದು ಕಾಣುವೇನೋ? ಯಾವ ವೈರಗಳನ್ನು ನಿನ್ನ ಮೇಲೆ ಶೌರ್ಯದಿಂದ ಬಂದರೆ ಗಂಡಗರಿ ಎಂಬ ಮಾತದೋಳಿಂದ ನಾವು ಕೊಂಡ ದುಶ್ವಾಸನ ನಾನು ಇರುವುದಾಗಿ ಮತ್ತೆ ಯಾವ ಚಿಂತೆಯನ್ನು ಇರುವುದ ರಾಜ ತೇಜ.
ಹಲ ಹಲ ತಮ್ಮ.
ಆ.
ಅವರು ದಂಡಕ್ಕೆ ಇರಲಾಗಿ ಮಿಕ್ಕಿ ಮಂಡಲ ಹರಿಪುರ ಭಯವಿಲ್ಲಂಬ.
ಆ. ಆ.
ಆ ಬಂಡ ಪಾಂಡವರ ಸತಿಯ ದ್ರೌಪದಿಯನ್ನು ಎಳತಂದು ಆ ಚಿಕ್ಕ ಪಾಂಚಾಲಿ ಮಾನವನ್ನು ಕಳೆಯುವುದಕ್ಕೆ ಎಳ ತರುವುದು ತಮ್ಮ.
ಆ. ಆ. ಏ ಅಣ್ಣಯ್ಯ, ನಿನ್ನ ಆಜ್ಞೆ ಪ್ರಕಾರ ಅಂತ ಹೋಗಿ ಆ ಚಂಚಲಾಕ್ಷಿಯಾದ ದ್ರೌಪದಿಯನ್ನು ಎಳೆದ ತಂದು ನಿನ್ನ ಸಮ್ಮುಖದಲ್ಲಿ ನಿಲ್ಲಿಸೋನು. ಅಪ್ಪಣೆ ಕೊಡ ಕೊಡ ರಾಜ ಅರ್ಜುನ್ ತೇಜ.
ಹಾಯ ತಮ್ಮನ ದುಶ್ಯಾಸನ.
ಆ.
ಪಾಂಡವರ ಸತಿಯನ್ನು ಹಿಡಿದು ತರುವುದಕ್ಕೆ ಇಳೆವನ್ನು ಹಿಡಿ ಹಿಡಿ.
ಆ.
ತಡ ಯಾತಕ್ಕೆ ಮಾಡ್ತಿಲ್ಲರಿ ನಡಿ ತಮ್ಮ.
ಏ ಅಣ್ಣಯ್ಯ, ನಿನ್ನ ಆಜ್ಞೆ ಪ್ರಕಾರ ಅಂತ ಹೋಗಿ ಆ ದ್ರೌಪದಿಯನ್ನು ಎಳೆದು ತಂದು ನಿನ್ನ ಸಮ್ಮುಖದಲ್ಲಿ ನಿಲ್ಲಿಸೋನು. ಆ ಚಿಂತೆಯನ್ನು ಬಿಟ್ಟು ಬಿಡು, ಅಪ್ಪಣೆಯನ್ನು ಕೊಡ ಕೊಡ ರಾಜೇಂದ್ರ ಅರ್ಜುನ್ ತೇಜ.
ಸ್ವಲ್ಪ ಖಾಲಿ ಬಂದು ಹೋಗ್ರಪ್ಪ, ಇಲ್ಲಿ ಆಟ ಹೆಂಗ ಆಡ್ಬೇಕು? ಆಟ ಆಡೋದ ನೀವು ನೀವೇ ನೀವೇ.